ಎಲ್ಲರಿಗೂ ನಮಸ್ಕಾರ. ನಮ್ಮ ವಾಜಪೇಯಿ ಲೇಔಟ್ನ ಎಲ್ಲ ಬಂಧುಗಳೇ, ತುಂಬಾ ದಿನಗಳಿಂದ ತಾರ್ ಹಾಕ್ಬೇಕು ಅಂತ ಇಲ್ಲಿ ಪ್ರಾರಂಭ ಮಾಡೋಣ ಅಂದ್ರೆ ಮಳೆ ಬರೋದು ನಿಲ್ಸೋದು ಇದೇ ಆಗ್ಬಿಟ್ಟಿತ್ತು. ಈ ಭಾಗದಲ್ಲಿ ನಾವಿಂದೆ ಅಟಲ್ ಬಿಹಾರಿ ವಾಜಪೇಯಿ ಅವರು ಪ್ರಧಾನಮಂತ್ರಿಗಳಾಗಿದ್ದಂತ ಸಂದರ್ಭದಲ್ಲಿ ವಾಜಪೇಯಿ ಅವರ ಹೆಸರು ಇಡಬೇಕು ಅಂತ ಹೇಳಿ ಈ ಭಾಗಕ್ಕೆ ಹೆಸರನ್ನ ಇಟ್ಟಂತದ್ದು. ಇಲ್ಲಿ ಯಾವತ್ತೂ ಅಭಿವೃದ್ಧಿ ಕೆಲಸಗಳು ಕ್ಷೀಣ ಆಗಬಾರ್ದು, ಅಭಿವೃದ್ಧಿ ಆಗ್ಬೇಕು ಅಂತೇಳಿ ನಾವು ಯಾವತ್ತೂ ಕೂಡ ಪ್ರಯತ್ನ ಮಾಡುವಂಥದ್ದು. ಯಾಕಂದ್ರೆ ಇದು ಸ್ವಲ್ಪ ರಸ್ತೆಯಿಂದ ಕೆಳಗಡೆ ಭಾಗದಲ್ಲಿದೆ, ಆದ್ರಿಂದ ಸ್ವಲ್ಪ ಹೆಚ್ಚು ಕೇರ್ ತಗೊಳ್ಳೋದು. ಯಾಕಂದ್ರೆ ಈ ಭಾಗದಲ್ಲಿ ಮಳೆ ಬಂದಾಗ ಯಾರಿಗೂ ತೊಂದರೆ ಆಗ್ಬಾರ್ದು ಅಂತೇಳಿ ನಾವು ಆ ಕಡೆ ಒಂದು ಡ್ರೈನ್ ಅನ್ನ ಕೂಡ ಮಾಡಿದ್ದೇವೆ. ಅದ್ರ ಜೊತೆಗೆ ಇವತ್ತು ಆಸ್ಫಾಲ್ಟ್ ಅನ್ನ ಕೂಡ ಮಾಡ್ತಾ ಇದ್ದೇವೆ. ಡಿಲೇ ಆಗಿದ್ದ ಕಾರಣ ಮಳೆ ಕಳೆದ ಒಂದು ಐದಾರು ತಿಂಗಳಿಂದ ನಿರಂತರವಾಗಿ ಮಳೆ ಬರ್ತಾ ಇದ್ದಂಥದ್ದು. ಮಳೆ ಬರೋ ಟೈಮಲ್ಲಿ ಏನಾದ್ರೂ ತಾರ ಹಾಕಿದ್ರೆ ಅದು ಒಂದು ನಾಲ್ಕೈದು ದಿನಕ್ಕೆ ಕಿತ್ಕೊಂಡು ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ಹಾಕಿರ್ಲಿಲ್ಲ. ಆದ್ರೂ ಕಳೆದ ವಾರ ಹಾಕೋಣ ಅಂದ್ರೆ ಕಳೆದ ಮೂರ್ ದಿನ ಮತ್ತೆ ಮೋಡ ಮುಚ್ಕೊಂಡಿತ್ತು. ಇವತ್ತೇನೋ ಮತ್ತೆ ಬಿಸಿಲು ಬಂದಿದೆ. ಆದ್ರಿಂದ ಮಳೆ ಬರಲ್ಲ ಅಂತ ಅನ್ಕೊಂಡಿದ್ದೇವೆ. ದೇವರ ದಯೆಯಿಂದ ಅಭಿವೃದ್ಧಿ ಕೆಲಸಗಳಾಗ್ಲಿ, ಎಲ್ಲ ಕೆಲಸಗಳಾದ್ಮೇಲೆ ಮಳೆನೂ ಬರ್ಲಿ, ನಿಮ್ಗೆಲ್ಲ ಶುಭ ಆಗ್ಲಿ. ವಾಜಪೇಯಿ ಅವರ ಹೆಸರನ್ನ ಇಲ್ಲಿ ಇಟ್ಟಿರುವಂತ ಕಾರಣನೇ ಅಭಿವೃದ್ಧಿ ಆಗ್ಬೇಕು ಅಂತ. ನೀವು ಯಾರು ವಾಜಪೇಯಿ ಅವ್ರನ್ನ ಮೋದಿ ಅವ್ರನ್ನ ಮರಿಬೇಡಿ, ನಮ್ಮನ್ನು ಸ್ವಲ್ಪ ಮರಿಬೇಡಿ, ಬಿಜೆಪಿನೂ ಸ್ವಲ್ಪ ಮರಿಬೇಡಿ ಅಂತ ತಮ್ಮಲ್ಲಿ ವಿನಂತಿಯನ್ನ ಮಾಡ್ಕೋತೇನೆ. ಯಾಕಂದ್ರೆ ವಾಜಪೇಯಿ ಲೇಔಟ್ ಅಲ್ಲಿ ಯಾವತ್ತೂ ಬಿಜೆಪಿಗೆ ಓಟ್ ಹಾಕಿರೋದು, ಹಿಂದೇನೂ ಅಷ್ಟೇ, ಅದಕ್ಕಿಂತ ಹಿಂದೇನೂ ಅಷ್ಟೇ. ಯಾವತ್ತಾದ್ರೂ ಆಗ್ಲಿ ಈ ಭಾಗ ಜನ ಬಿಜೆಪಿಯ ಪರವಾಗೇ ಇದ್ದಾರೆ. ನಮಗೂ ಅಷ್ಟೇ ಪ್ರೀತಿ, ಹೊಂಗಸಂದ್ರ ನಮ್ಗೆ ವಾಜಪೇಯಿ ಲೇಔಟ್ ಅಂತ ಹೇಳಿದ್ರೆ ಅಷ್ಟೇ ಪ್ರೀತಿ ನಿಮ್ಮ ಮೇಲೆ. ತಮ್ಮ ಮೇಲೆ ಇರುವಂತ ಪ್ರೀತಿಗೆ ಇವತ್ತು ಇಲ್ಲಿ ನಾವು ಇವತ್ತು ಆಸ್ಫಾಲ್ಟಿಂಗ್ ಅನ್ನ ಮಾಡ್ತಾ ಇದ್ದೇವೆ. ಮತ್ತೆ ಅದ್ರ ಜೊತೆಗೆ ಸ್ವಲ್ಪ ಡ್ರೈನ್ಸ್ ಎಲ್ಲ ಕ್ಲೀನ್ ಮಾಡಕ್ಕೂ ಹೇಳಿದ್ದೇನೆ. ಎಲ್ಲೆಲ್ಲಿ ಡ್ರೈನ್ ಇಲ್ಲ ಆ ಡ್ರೈನ್ ಅನ್ನು ಕೂಡ ನಾನು ಮಾಡ್ಕೊಡ್ತೇನೆ. ಆ ಡ್ರೈನ್ ಮಾಡಿ ಮಾಡೋಣ ಅಂದ್ರೆ ಸ್ವಲ್ಪ ಇನ್ನೂ ಒಂದು ಮೂರ್ನಾಲ್ಕು ತಿಂಗಳಾಗ್ಬಿಡುತ್ತೆ, ಅದು ಐದು ತಿಂಗಳಾಗ್ಬಿಡುತ್ತೆ. ಅಷ್ಟೊಂದು ಓಡಾಡಕ್ಕೆಲ್ಲ ತೊಂದರೆ ಆಗುತ್ತೆ. ಆದ್ರಿಂದ ಈಗ ಫಸ್ಟ್ ಆಸ್ಫಾಲ್ಟಿಂಗ್ ಆಗ್ಬಿಡ್ಲಿ, ಅದಾದ ನಂತರ ಡ್ರೈನು ನಾವು ಮೇನ್ ರೋಡ್ ತಗೊಂಡೋಗ ಹೋಗಕ್ಕಾಗಲ್ಲ ನೀರು, ಅದನ್ನ ರಾಜಕಾಲುವೆಗೆ ಕೊಡ್ಬೇಕು ನೀರು ತಗೊಂಡೋಗಿ. ಆದ್ರಿಂದ ಅದನ್ನ ಪ್ಲಾನ್ ಮಾಡಿ ಎಲ್ಲೆಲ್ಲಿ ಕಾಲುವೆಗಳು ತಗೊಂಡೋಗಿ ಡ್ರೈನಿಗೆ ಕೊಡ್ಬೋದು ಅದನ್ನ ಮಾಡುವಂತ ಕೆಲಸನೂ ನಾನು ಮಾಡ್ಕೊಡ್ತೇನೆ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ನಮ್ಮ ಅಪಾರ್ಟ್ಮೆಂಟು ಇದೆ ಇಲ್ಲಿ, ಮತ್ತೆ ಇಲ್ಲಿನ ಎಲ್ಲ ನಿವಾಸಿಗಳು ಕೂಡ ತುಂಬಾ ಜನ ಸೇರಿದ್ದೀರಾ. ಎಲ್ಲ ಸ್ವಲ್ಪ ಪಿ ಜಿಗಳು ಜಾಸ್ತಿ ಆಗ್ಬಿಟ್ಟಿದೆ ಮನೆಗಳಿಗಿಂತ ಎಲ್ಲ. ಅದರಿಂದ ಎಲ್ಲ ಸ್ವಲ್ಪ ವೋಟರ್ ಲಿಸ್ಟ್ ಅಲ್ಲಿ ಎಲ್ಲ ಸೇರಿಸ್ಕೊಳ್ಳಿ, ಎಲ್ಲ ಬಿಜೆಪಿ ಮರಿಬೇಡಿ ಅಂತ ಮತ್ತೊಮ್ಮೆ ತಮ್ಗೆಲ್ಲ ನಾನು ಸಂದರ್ಭದಲ್ಲಿ ಹೇಳ್ತಾ ನಮ್ಗೆ ಶುಭವನ್ನ ಕೋರ್ತಾ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.